ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಲಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2025ರ ವರ್ಷದಲ್ಲಿ ಆಯುರಾರೋಗ್ಯ, ಶಕೀರ್ತಿ, ಜಯಲಾಭ, ಇಷ್ಟಾರ್ಥಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸುತ್ತಾ ಜನವರಿ ತಿಂಗಳ ಕನ್ಯಾ ರಾಶಿಯ ಭವಿಷ್ಯಕ್ಕೆ ಸ್ವಾಗತ. ಕನ್ಯಾ ರಾಶಿಗೆ ಜನವರಿ ತಿಂಗಳು ವಿಶೇಷವಾದ ಶುಭ ಫಲವನ್ನು, ಇಷ್ಟಾರ್ಥವನ್ನು ಕೊಡಲಿದೆ. ವರ್ಷಾರಂಭಕ್ಕೆ ಶುಭ ಸುದ್ದಿ, ಧನ ಕನಕ ಸುಖ ವೃದ್ಧಿ ಎಂಬ ಒಂದು ವಾಕ್ಯ ನಿಮಗೆ ಬಂದಿದೆ. ಹಾಗಾಗಿ ಈ ವರ್ಷದ ಆರಂಭದಲ್ಲೇ ನಿಮಗೆ ಅಲ್ಲಿ ವಿಶೇಷವಾದ ಗ್ರಹ ಬೆಂಬಲಗಳು, ಚತುರ್ಗ್ರಹಗಳು ನಿಮಗೆ ನಿರಂತರವಾಗಿ ತಿಂಗಳ ಪೂರ್ತಿ ಆಶೀರ್ವಾದ ಮಾಡ್ತಿರುವಂಥ ಸನ್ನಿವೇಶ ಕನ್ಯಾ ರಾಶಿಯವರಿಗೆ ಸಿಗ್ತಾ ಇದೆ. ಹಾಗಾಗಿ ಹಲವಾರು ನಿಮ್ಮ ಬೇಡಿಕೆಗಳು, ಕನಸುಗಳು ಈ ಜನವರಿ ತಿಂಗಳಲ್ಲಿ ಹೊಸ ವರ್ಷದಲ್ಲಿ ಈಡೇರುವಂಥ ಒಂದು ಅವಕಾಶಗಳು ಇವೆ. ಅಪರೂಪದಲ್ಲಿ ಸಿಗುವಂಥ ಶನಿ ಮಹಾರಾಜರ ವಿಶೇಷವಾದ ಒಂದು ಆಶೀರ್ವಾದ ನಿಮಗೆ ಈ ತಿಂಗಳ ಪೂರ್ತಿ ಇರಲಿದೆ. ಶುಕ್ರ ಗ್ರಹವು ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿರುವಂಥದ್ದು. ಬುಧ ಗ್ರಹವು ನಿಮಗೆ ತಿಂಗಳ ಆರಂಭದಲ್ಲಿ 24ರವರೆಗೂ ಪೂರಕವಾಗಿರುವಂಥದ್ದು. ಅದೇ ರೀತಿ ಇತರ ಗ್ರಹಗಳಾದ ಮತ್ತೆ ಒಮ್ಮೆ ಮಂಗಳನು ಸಹ ನಿಮಗೆ ಕೆಲವೊಮ್ಮೆ ಪೂರಕವಾಗಿರುವಂಥದ್ದು, ಚಂದ್ರನು ಸಹ ಉತ್ತಮವಾದ ಒಂದು ತರಂಗಗಳನ್ನು ನಿಮಗೆ ನೀಡುವಂಥದ್ದು. ಇವೆಲ್ಲವೂ ನಿಮಗೆ 4 ಅಥವಾ ಕೆಲವೊಮ್ಮೆ 5 ಗ್ರಹಗಳು ಸಹ ಉತ್ತಮ ಫಲವನ್ನು ಕೊಡುವಂಥ ಒಂದು ಅಪೂರ್ವವಾದ ಅವಕಾಶ ಸಿಗ್ತಾ ಇರುತ್ತೆ. ಅದನ್ನು ನೀವು ಈ ತಿಂಗಳಲ್ಲಿ ನಿಮ್ಮ ಏನಾದರೂ ಕೋರಿಕೆಗಳು, ಬೇಡಿಕೆಗಳಿದ್ದರೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಕಾರ್ಯಪ್ರವೃತ್ತರಾಗಲಿಕ್ಕೆ ಜನವರಿ ತಿಂಗಳು ಬಹಳ ಅನುಕೂಲಕರವಾಗಿದೆ. ಹಲವಾರು ಕಾಲದಿಂದ ಪೆಂಡಿಂಗ್ ಇದ್ದ ಹಲವಾರು ಕೆಲಸ ಕಾರ್ಯಗಳು ಈ ಜನವರಿ ತಿಂಗಳಲ್ಲಿ ಪೂರ್ಣಗೊಳ್ಳೋದಾಗಲಿ, ನಿಮ್ಮ ಒಂದು ದೀರ್ಘಾವಧಿಯ ಕನಸುಗಳು ನನಸಾಗುವಂಥದ್ದಾಗಲಿ, ಜೊತೆಗೆ ನಿಮ್ಮ ಒಂದು ವೃತ್ತಿನೋ, ಉದ್ಯೋಗನೋ, ಶಿಕ್ಷಣನೋ ಇವೆಲ್ಲ ಅಲ್ಲಲ್ಲಿ ನೀವೇನು ಗುರಿ ನಿಮ್ಮದಿರುತ್ತೆ, ಆ ಗುರಿಯನ್ನು ತಲುಪುವಂಥ ಒಂದು ಅವಕಾಶ ಈ ತಿಂಗಳಲ್ಲಿ ಬರಲಿದೆ. ಇನ್ನು ಆರೋಗ್ಯದ ವಿಚಾರನೂ ಪರವಾಗಿಲ್ಲ, ಆರೋಗ್ಯನೂ ಈಗ ಸುಧಾರಣೆ ಆಗ್ತಾ ಬರುತ್ತೆ. ಹಿಂದೆ ಕಾಡುತ್ತಿದ್ದ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗಿ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ, ಉಲ್ಲಾಸಗಳು ಆಗುವಂಥದ್ದು. ಮನೆಯಲ್ಲಿ ಶುಭ ಕಾರ್ಯಗಳ ಸಿದ್ಧತೆ, ಅಥವಾ ಸ್ವಂತವಾಗಿ ಯಾರು ಕನ್ಯಾ ರಾಶಿಯವರಿಗೆ ವಿವಾಹಕ್ಕಾಗಿ ಪ್ರಯತ್ನ ಮಾಡಿ ಅವರಿಗೆ ವಿವಾಹ ಫಿಕ್ಸ್ ಆಗ್ಬೋದು. ಅಥವಾ ಕನ್ಯಾ ರಾಶಿಯವರ ಮನೆಯಲ್ಲಿರುವಂಥ ಸದಸ್ಯರಿಗೆ, ನಿಮ್ಮ ಮಕ್ಕಳಿಗೆ, ಅಂದರೆ ಕನ್ಯಾ ರಾಶಿಯ ತಂದೆನೋ ತಾಯಿನೋ ಇದ್ದರೆ ನಿಮ್ಮ ಮಕ್ಕಳಿಗೆ ಈಗ ಒಂದು ವಿವಾಹ ಫಿಕ್ಸ್ ಆಗೋದಾಗಲಿ, ಅಥವಾ ಅವರೇನಾದ್ರು ಮನೆ ಕೊಳ್ಳೋದಾಗಲಿ, ಗೃಹ ಪ್ರವೇಶಗಳಾಗೋದು ಇತ್ಯಾದಿ ಶುಭ ಸಮಾರಂಭಗಳಿಗೆ, ಶುಭ ಕಾರ್ಯಗಳಿಗೆ ಈಗ ಸಿದ್ಧತೆಗಳನ್ನು ಅಥವಾ ಅಂಥ ಶುಭ ಸಮಾಚಾರಗಳು ಅಥವಾ ಶುಭ ಸುದ್ದಿಗಳು ಬರುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಒಂದು ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆ ಜನವರಿ ತಿಂಗಳಲ್ಲಿ ಕನ್ಯಾ ರಾಶಿಯವರ ಒಂದು ವಯೋಮಾನದಲ್ಲಿ ಇರ್ಬೋದು. ಯಾವುದೇ ಒಂದು ನಿಮ್ಮ ಕೋರಿಕೆಗಳು ಈಗ ಈಡೇರುವಂಥದ್ದಿರುತ್ತೆ. ಇನ್ನು ಈ ಜನವರಿ ತಿಂಗಳ ಒಂದು ಗ್ರಹ ಸ್ಥಿತಿಗೆ ಅನುಗುಣವಾಗಿ ಸೂರ್ಯನಿಂದ ಆರಂಭಿಸಿ ಯಾವೆಲ್ಲ ಗ್ರಹಗಳು ನಿಮಗೆ ಯಾವ ರೀತಿ ಉತ್ತಮ ಪರಿಣಾಮವನ್ನು ಕೊಡ್ತವೆ, ಯಾವ ಗ್ರಹಗಳಿಂದ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು ಅನ್ನೋದರ ವಿಚಾರ ಈಗ ಗಮನಿಸೋಣ. ಆರಂಭದಲ್ಲಿ ರವಿಯಿಂದ ಒಂದು ವಿಚಾರ ಗಮನಿಸಿದಾಗ, ರವಿಯು ನಿಮಗೆ ಆರಂಭದಲ್ಲಿ ಜನವರಿ 13ರವರೆಗೆ ಆತನು ಧನುರಾಶಿಯವರೆಗೆ ಚತುರ್ಥ ಸ್ಥಾನದಲ್ಲೂ, ಆ ಬಳಿಕ 14ರಿಂದ ಮಕರ ರಾಶಿಗೆ ರವಿಯ ಪ್ರವೇಶ ಆಗ್ತಿದ್ದರೆ ನಿಮಗೆ ಪಂಚಮ ಸ್ಥಾನದಲ್ಲಿ ಬರ್ತಾನೆ. ಈ ಎರಡೂ ಸ್ಥಾನಗಳು ರವಿಯಿಂದ ನಿಮಗೆ ಅಷ್ಟೊಂದು ಈ ತಿಂಗಳಲ್ಲಿ ಅಷ್ಟು ಉತ್ತಮ ಪರಿಣಾಮ ಬರೋದಿಲ್ಲ.
ಎರಡೂ ಸ್ಥಾನಗಳು ನಿಮಗೆ ಸ್ವಲ್ಪ ವೈರುಧ್ಯವನ್ನು, ಕೌಟುಂಬಿಕವಾದ ವಿಚಾರಗಳನ್ನು, ಭಿನ್ನಾಭಿಪ್ರಾಯಗಳನ್ನು ಅಥವಾ ಬಂಧು ಬಾಂಧವರಲ್ಲಿ ಸ್ವಲ್ಪ ಅತೃಪ್ತಿ, ಹತಾಶೆ ಮಾಡುವಂಥ ಘಟನೆಗಳು ಆಗ್ಬೋದು. ಹಾಗಾಗಿ ಬಂಧುಗಳಲ್ಲಿ ಜೊತೆಗೆ ನಿಮ್ಮ ಹಿರಿಯ ವ್ಯಕ್ತಿಗಳಲ್ಲಿ ಸ್ವಲ್ಪ ಬಾಂಧವ್ಯ ಚೆನ್ನಾಗಿಟ್ಕೊಳ್ಳಿ. ಹಿರಿಯ ವ್ಯಕ್ತಿಗಳ ಜೊತೆಗೆ ತಂದೆ, ತಾಯಿ, ಅತ್ತೆ, ಮಾವ ಅಥವಾ ಇನ್ನಿತರ ಹಿರಿಯ ವ್ಯಕ್ತಿಗಳ ಜೊತೆ ನಿಮಗೆ ಬಾಂಧವ್ಯ ಕೆಡಬೋದು, ಅಥವಾ ಅವರ ಜೊತೆ ನಿಮಗೆ ಭಿನ್ನಾಭಿಪ್ರಾಯ ಬರ್ಬೋದು, ಅಥವಾ ನಿಮ್ಮ ಅಭಿಪ್ರಾಯವನ್ನು ಅವರ ವಿರುದ್ಧ ಇತ್ಯಾದಿ ಯಾವುದೇ ಒಂದು ಅಭಿಪ್ರಾಯ ಭೇದಗಳು, ವಾಗ್ವಾದಗಳು ಬರ್ಬೋದು. ಅದನ್ನು ಸ್ವಲ್ಪ ಮಾತಿನ ನಿಯಂತ್ರಣ ಬೇಕಾಗುತ್ತೆ. ಹಾಗಾಗಿ ರವಿಯಿಂದಾಗಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಮಾತು, ನಡವಳಿಕೆ ಜೊತೆಗೆ ಬಾಂಧವ್ಯದ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬರ್ಬೋದು. ಅದರ ಹೊರತು ರವಿಯಿಂದ ನಿಮಗೆ ಆರೋಗ್ಯಕ್ಕೆ, ಹಣಕಾಸಿಗೆ ಅಥವಾ ಇನ್ನಿತರ ವಿಚಾರಗಳಿಗೆ ಯಾವುದೇ ರೀತಿಯ ತೊಂದರೆಗಳು ಬರೋದಿಲ್ಲ. ಅವನ್ನು ಗಮನಿಸಿದ್ರಾಯಿತು. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ಆರಂಭದಲ್ಲಿ ಆತನು ವಕ್ರಿಯಾಗಿಯೋ ಅಥವಾ ನೀಚನಾಗಿಯೋ ಈಗ ಕಟಕದಲ್ಲಿ ಇರ್ತಾನೆ. ಆದರೆ ನಿಮ್ಮ ರಾಶಿಗೆ ಅದು ಲಾಭಸ್ಥಾನದಲ್ಲಿ ಇರುವಂತಹ ಒಂದು ಪರಿವರ್ತನೆ ಆಗಿರೋ ಕಾರಣ ಮಂಗಳನಿಂದ ನಿಮಗೆ ಕೆಲವೊಂದು ಅಪರೂಪದ ಲಾಭಗಳು ಆಗ್ಬೋದು. ಅಂದರೆ ಹಿಂದೆ ಬಹಳ ಕಾಲದಿಂದ ಆಗದಿದ್ದ ಕೆಲಸ ಕಾರ್ಯಗಳು ಈಗ ಆಗೋದಾಗಲಿ, ಭೂಮಿ ವಿಚಾರ, ರಿಯಲ್ ಎಸ್ಟೇಟ್ ವಿಚಾರ ಇತ್ಯಾದಿ ಕೆಲಸ ಕಾರ್ಯಗಳ ಪ್ರಗತಿ ಬರುವುದಾಗಲಿ, ಅಥವಾ ಭೂಮಿ ಕೊಳ್ಳೋದು, ಮನೆ ಕೊಳ್ಳೋ ವಿಚಾರಕ್ಕೆ ಏನಾದರೂ ಈಗ ಒಂದು ಚಾಲನೆ ಸಿಗ್ಬೋದು. ಹಿಂದೆ ಮಿಸ್ ಆಗಿದ್ದ ಅವಕಾಶಗಳು ಈಗ ಮತ್ತೆ ಬರ್ಬೋದು. ಕೆಲವೊಬ್ಬರಿಗೆ ವಾಹನ ಯಂತ್ರಗಳನ್ನು ಕೊಳ್ಳುವಂಥ ಅವಕಾಶ ಬರ್ಬೋದು. ಆತನು ನೀಚನಾಗಿ ವಕ್ರಿಯಾಗಿದ್ದಾನೆ, ಆದರೆ ಲಾಭಸ್ಥಾನದಲ್ಲಿರುವಂತಹ ಲಾಭವನ್ನು ಆತನು ನಿಮಗೆ ಕೆಲವೊಂದು ಬಾರಿ ಕೊಡಲಿದ್ದಾನೆ. ಎಲ್ಲರಿಗೂ ಅಲ್ಲದಿದ್ದರೂ ಕೆಲವೊಬ್ಬರಿಗೆ ಮಂಗಳ ನಿಮ್ಮ ನಿಮ್ಮ ಒಂದು ಜನ್ಮ ಕುಂಡಲಿಯಲ್ಲಿ ಅಥವಾ ಜಾತಕದಲ್ಲಿ ಮಂಗಳನು ಉತ್ತಮವಾದ ಸ್ಥಿತಿ ಸ್ಥಾನದಲ್ಲಿದ್ದರೆ ನಿಮಗೆ ಉತ್ತಮ ದಶಾಭುಕ್ತಿಗಳಿದ್ರೆ, ವಕ್ರಿ ಆಗಿದ್ದರು ನೀಚನಾಗಿದ್ದರೂ ಮಂಗಳನು ಉತ್ತಮ ಫಲವನ್ನು ಈ ಬಾರಿ ನಿಮಗೆ ಕೊಡುವಂತಹ ಸಾಧ್ಯತೆ ಇರುತ್ತೆ. ಹಾಗೆಯೇ ಈ ಬುಧ ಗ್ರಹದ ವಿಚಾರ ಗಮನಿಸಿದಾಗ ಬುಧ ಗ್ರಹವು ಆರಂಭದಲ್ಲಿ ಸಹ ನಿಮಗೆ ಉತ್ತಮವಾದ ಫಲವನ್ನು ಕೊಡಲಿದೆ. ಧನುರಾಶಿಯಲ್ಲಿರುವಂಥ ಬುಧನು ನಿಮಗೆ ಸುಖವನ್ನು, ಲಾಭವನ್ನು, ಇಷ್ಟಾರ್ಥವನ್ನು ಕೊಡಲಿದ್ದಾನೆ. ವ್ಯಾಪಾರ ಮಾಡೋರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮ, ಇಂಡಸ್ಟ್ರಿ, ಕೈಗಾರಿಕೆ ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ ಅವರವರ ಒಂದು ಕೃಷಿ ಚಟುವಟಿಕೆಯಲ್ಲಿ ಲಾಭ, ಆದಾಯ ಹೆಚ್ಚಳ ಬರುತ್ತೆ. ಹಿಂದೆ ಮಿಸ್ ಆಗಿದ್ದ ಅವಕಾಶಗಳು ಬರುವುದಾಗಲಿ ಅಥವಾ ನಿಮಗೆ ಹೊಸ ಯೋಜನೆ, ಹೊಸ ಪ್ರಾಜೆಕ್ಟ್ಗಳು ಕೈಗೆ ಸಿಗುವುದಾಗಲಿ, ಉದ್ಯೋಗಕ್ಕೆ ಪ್ರಯತ್ನ ಮಾಡಿ ಉದ್ಯೋಗ ಸಿಗಲಿಕ್ಕೆ ಬುಧನು ಸಹಾಯ ಮಾಡ್ತಾನೆ. ಅದೇ ರೀತಿ ಗುರುವಿನ ವಿಚಾರ ಗಮನಿಸಿದಾಗ ಗುರುವಿನ ನಿಮಗೆ ತರಂಗಗಳು ಈಗ ಪೂರಕವಾಗಿದ್ದಾವೆ. ಆದರೆ ಗುರುವಿನ ತರಂಗ ಪೂರಕವಾಗಿದ್ದರೂ ಈಗ ವಕ್ರ ಸ್ಥಿತಿಯಲ್ಲಿ ಗುರುವಿನ ಕಾರಣ ಕೆಲವೊಂದು ಬಾರಿ ಅವಕಾಶಗಳು ಮಿಸ್ ಆಗ್ಬೋದು, ಕೆಲವೊಂದು ಬಾರಿ ಆ ಪ್ರಯೋಜನಗಳು ಬಾರದೆ ಹೋಗ್ಬೋದು. ನವಮದಲ್ಲಿ ಗುರುವಿನ ಭಾಗ್ಯಸ್ಥಾನದ ವಿಶೇಷ ಲಾಭ ಇದೆ. ಆದರೆ ಕೆಲವೊಂದು ವಿಚಾರಕ್ಕೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗುತ್ತೆ. ವಕ್ರಿ ಸ್ಥಿತಿಯಿರುವಂಥ ಗುರುವಿಂದಾಗಿ ಕೆಲವೊಮ್ಮೆ ಅವು ಫಲಗಳು ಸ್ವಲ್ಪ ವಿಳಂಬ ಆಗ್ಬೋದು ಹೊರತು ಗುರುವಿಂದ ನಿಮಗೆ ಏನು ಅಡೆತಡೆಗಳು, ನಷ್ಟ ಕಷ್ಟಗಳನ್ನು ಆಗೋದಿಲ್ಲ. ಇನ್ನು ಶುಕ್ರನು ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿದ್ದಾನೆ. ಪಂಚಮದಲ್ಲಿರುವಂಥ ಶುಕ್ರನು ನಿಮಗೆ ಧನವೃದ್ಧಿಯನ್ನು, ಆದಾಯ ವೃದ್ಧಿಯನ್ನು, ಆ ಹಣಕಾಸಿನ ಸ್ಥಿರತೆಯನ್ನು, ಲಾಭವನ್ನು ಕೊಡ್ತಾನೆ. ಹಳೆಯ ಸಾಲಗಳು, ಬಾಕಿಗಳು ತೀರಿಸಲಿಕ್ಕಾಗತ್ತೆ. ಅದು ನಿಮಗೆ ಬರಬೇಕಾದ ಬಾಕಿ ಹಣಗಳೆಲ್ಲ ಈಗ ಬಂದು ಕೈ ಸೇರುವಂಥದ್ದು. ಇನ್ನು ಭೂಮಿ ಮೂಲ, ರಿಯಲ್ ಎಸ್ಟೇಟ್ ಮೂಲ ಅಥವಾ ಇನ್ನಿತರ ಯಾವುದೇ ರೀತಿಯ ಯಂತ್ರ ಉಪಕರಣ ಮೂಲಗಳಿಂದ ನಿಮಗೆ ಆದಾಯ ಬರುತ್ತೆ. ಜೊತೆಗೆ ಹಿಂದೆ ಮಾಡಿದ ಯಾವುದೇ ಒಪ್ಪಂದಗಳು ಈಗ ಅದು ಕಾರ್ಯಗತವಾಗಿರಲಿಲ್ಲ, ಈಗ ಅದು ಕಾರ್ಯಗತ ಆಗೋದಾಗಲಿ, ಅದರ ಮೂಲಕ ನಿಮಗೆ ಆದಾಯ ಬರೋದಾಗಲಿ ಆಗುತ್ತೆ. ಇನ್ನು ಷೇರು ವ್ಯವಹಾರ, ಇನ್ನಿತರ ಹಣಕಾಸಿನ ವ್ಯವಹಾರಗಳು ಸಹ ಪ್ರಗತಿ ಬರುತ್ತೆ. ಶುಕ್ರರು ನಿಮಗೆ ತಿಂಗಳ ಪೂರ್ತಿ ಪೂರಕ ಇರ್ತಾರೆ. ಶನಿ ಮಹಾರಾಜರು ನಿಮಗೆ ಅಪರೂಪದಲ್ಲಿ ಈಗ ವಿಶೇಷವಾದ ಉತ್ತಮ ಫಲವನ್ನು ಈಗಾಗಲೇ ಕೊಡ್ತಾ ಇದ್ದಾರೆ. ಈ ತಿಂಗಳಲ್ಲೂ ನಿಮಗೆ ಶನಿ ಮಹಾರಾಜರ ಷಷ್ಠದ ವಿಶೇಷವಾದ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ಕೆಲವರಿಗೆ ಆಕಸ್ಮಿಕ ಧನಲಾಭಯೋಗ, ಯಶಸ್ಸು ಕೀರ್ತಿಗಳು ಸಿಗುವಂಥದ್ದು, ಕೆಲವರಿಗೆ ಸನ್ಮಾನ, ಉಡುಗೊರೆ, ಕೊಡುಗೆಗಳು ಸಿಗುವಂಥದ್ದು, ಜೊತೆಗೆ ನಿಮ್ಮ ಒಂದು ಸಾಧನೆಗೆ ಪ್ರತಿಭೆಗೆ ಪುರಸ್ಕಾರಗಳು, ವಿದ್ಯಾರ್ಥಿಗಳಿಗೆ ಯುವಕರಿಗೆ ಸಾಧಕ ಸಿಗುವಂಥದ್ದು, ರಾಷ್ಟ್ರ ಮಟ್ಟ ರಾಜ್ಯ ಮಟ್ಟದ ಕೆಲವು ಸ್ಪರ್ಧೆಗಳು ನಿಮಗೆ ಬಹುಮಾನಗಳು ಬರುವುದು, ಈ ರೀತಿ ಅನೇಕ ಶುಭ ಫಲಗಳು ಶನಿ ಮಹಾರಾಜರ ಅನುಗ್ರಹದಿಂದ ಆಗಲಿವೆ. ಇದು ಕೇವಲ ಇನ್ನು 2 ತಿಂಗಳು ಕಂಟಿನ್ಯೂ ಆಗುತ್ತೆ. ಜನವರಿ, ಫೆಬ್ರವರಿ, ಮಾರ್ಚ್ ಅಂತ್ಯಕ್ಕೆ ಅಲ್ಲಿ ಶನಿ ಮಹಾರಾಜರು ರಾಶಿ ಪರಿವರ್ತನೆ ಆಗುತ್ತೆ.
ಆವಾಗಿಂದ ನಮಗೆ ಅಲ್ಲಿ ಸಪ್ತಮದ ಚಲನೆ ಆಗುತ್ತದೆ. ಹಾಗಾದರೆ ಅಲ್ಲಿಂದವರೆಗೂ ನಿಮಗೆ ಶನಿ ಮಹಾರಾಜರು ಒಂದು ವಿಶೇಷವಾದ ಲಾಭವನ್ನು ಕೊಡಲಿದ್ದಾರೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದಾಗ ರಾಹುಕೇತುಗಳು ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಅಲ್ಲಿ ರಾಹು ಸಪ್ತಮದಲ್ಲಿಯೂ ಕೇತು ನಿಮ್ಮ ಜನ್ಮದಲ್ಲಿ ಇರುವ ಕಾರಣ ರಾಹುಕೇತುಗಳು ನಿಮಗೆ ಬಾಂಧವ್ಯದಲ್ಲಿ ಕೊರತೆ, ಗಂಡ ಹೆಂಡತಿಯರ ಮಧ್ಯೆ ಜಗಳ, ದಾಂಪತ್ಯ ಕಲಹ ಇತ್ಯಾದಿ ಬರ್ಬೋದಾಗಿದೆ. ಇನ್ನು ಕೇತುವಿನಿಂದಾಗಿ ನಿಮಗೆ ಸ್ವಲ್ಪ ಆಯಾಸ, ಸೋಮಾರಿತನ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಜೊತೆಗೆ ಸುಸ್ತಾಗುವಂಥದ್ದು, ನಿಶ್ಶಕ್ತಿ ಬರುವಂಥದ್ದು ಇವೆಲ್ಲ ಆಗ್ಬೋದು. ಅದರ ಸುಗೆ ಆರೋಗ್ಯದ ಬಗ್ಗೆ ಸಹ ಕಾಳಜಿ ಬೇಕಾಗುತ್ತೆ. ಹಾಗಾಗಿ ಈ ರವಿಯಿಂದ ಆರಂಭಿಸಿ ಈ 8 ಗ್ರಹಗಳು ನಿಮಗೆ ಯಾವ ರೀತಿ ಈ ಫಲವನ್ನು ಜನವರಿ ತಿಂಗಳಲ್ಲಿ ಕೊಡ್ತೇವೆ ಅನ್ನೋದನ್ನು ಸಂಕ್ಷಿಪ್ತವಾದ ಒಂದು ಚಿತ್ರವನ್ನು ಹೇಳಿದ್ದಾಯಿತು. ಇನ್ನು ಈ 8 ಗ್ರಹಗಳನ್ನು ಹೊರತುಪಡಿಸಿ ಎರಡೆರಡು ದಿನಕ್ಕೂ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರಗ್ರಹದ ಚಂದ್ರನ ಕ್ಷಿಪ್ರವಾದ ಚಲನೆ ಇರುತ್ತೆ. ಹಾಗಾಗಿ ಆ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಯಾವ ದಿನಗಳಲ್ಲಿ ಚಂದ್ರ ಅನುಗ್ರಹ ಇದೆ, ಯಾವ ದಿನಗಳಲ್ಲಿ ಸ್ವಲ್ಪ ಚಂದ್ರನ ಬಲ ಇರುವುದಿಲ್ಲ, ಅದರ ಬಗ್ಗೆ ಗಮನಿಸೋಣ. ಜನವರಿ 1, 2ರಲ್ಲಿ ನಿಮಗೆ ಚಂದ್ರನ ವಿಶೇಷವಾದ ಬಲ ಏನೂ ಇರುವುದಿಲ್ಲ. 1, 2ರಲ್ಲಿ ಸ್ವಲ್ಪ ನಿಮಗೆ ಆ ಪಂಚಮದಲ್ಲಿರುವಂಥ ಚಂದ್ರನ ಕಾರಣ ಮಾತಿನ ಚಕಮಕಿ, ವಿಶೇಷವಾಗಿ ಮಕ್ಕಳಲ್ಲಿ ಕಿರಿಯರಲ್ಲಿ ಜಗಳಗಳು ಬರುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ಅವಮಾನಕರ ಘಟನೆ ಆಗುವಂಥದ್ದು, ನಿಮ್ಮ ವಿರುದ್ಧ ಯಾರಾದರೂ ಸಂಚು ಮಾಡೋದಾಗ ಗುಪ್ತ ಶತ್ರುಗಳ ಕಾಟ ಇವೆಲ್ಲ ಜರಗ್ಬೋದು 1, 2ರಲ್ಲಿ. ಹಾಗಾಗಿ ಹಣಕಾಸು ಆರೋಗ್ಯಕ್ಕೆ ಏನು ತೊಂದರೆ ಇಲ್ಲ. ಬಾಂಧವ್ಯ ಮತ್ತು ಮಾತು ನಡವಳಿಕೆಯಲ್ಲಿ 1, 2ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು 3, 4 ನಿಮ್ಮ ಪಾಲಿಗೆ ಉತ್ತಮ ದಿನ. ಷಷ್ಠದಲ್ಲಿರುವಂಥ ಚಂದ್ರನ ವಿಶೇಷವಾದ ಅನುಗ್ರಹ, ಇಷ್ಟಾರ್ಥ ಸಿದ್ಧಿ ಲಾಭ ಹೊರದಿದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವಿಶೇಷವಾದ ಆರ್ಥಿಕವಾದ ಲಾಭವನ್ನು ಪ್ರಯೋಜನ ಅನಿರೀಕ್ಷಿತವಾಗಿ ನೀವು ಹೊಂದಬಹುದು. ಜೊತೆಗೆ ಹಿಂದೆ ಮಾಡಿದ ಯಾವುದೇ ಹೂಡಿಕೆಗಾನೋ, ಹಿಂದೆ ಮಾಡಿದ ಯಾವುದೊಂದು ಶ್ರಮಕ್ಕೋ ಪ್ರತಿಫಲ ರೂಪವಾಗಿ ಈ ದಿನ ದೊಡ್ಡ ಮೊತ್ತದ ಹಣ ನಿಮಗೆ ಬರುತ್ತೆ. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಮುನ್ನಡೆದೆ. ಹಿಂದೆ ನಿಮ್ಮಿಂದ ಅಂತರ ಕಾಯ್ಕೊಂಡಿರೋದು, ಹಿಂದೆ ಶತ್ರುತ್ವ ಮಾಡಿದ್ರು ಈಗ ನಿಮ್ಮ ಮಿತ್ರರಾಗುವಂಥದ್ದು, ಈಗ ನಿಮ್ಮಲ್ಲಿ ಚೆನ್ನಾಗಿ ಬಾಂಧವ್ಯ ವೃದ್ಧಿ ಆಗುವಂಥದ್ದು. ಈ ರೀತಿ 3, 4, 5 ನಿರಂತರವಾಗಿ 3 ದಿನಗಳಲ್ಲಿ ನಿಮಗೆ ವಿಶೇಷವಾದ ಶುಭಫಲ. 3, 4, 5ರಲ್ಲಿ ವಿಶೇಷವಾದ ಅನುಗ್ರಹ ನಿಮಗೆ ದೈವ ಅನುಗ್ರಹ ಜೊತೆಗೆ ವಿಶೇಷವಾದ ಗ್ರಹಗಳ ಬೆಂಬಲ ಸಹ ಇರುವ ಕಾರಣ ಅತ್ಯಂತ ಶುಭಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಇನ್ನು 6, 7ರಲ್ಲಿ ಸಹ ನಿಮಗೆ ಉತ್ತಮ ಫಲ ಇದೆ. ಜನವರಿ 6, 7ರಲ್ಲಿ ಸಹ ನಿಮ್ಮ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಇದೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಏನಾದರೂ ಪ್ರವಾಸ ಯಾತ್ರೆ ಹೊರಡುವಂಥ ಅವಕಾಶ, ವೃತ್ತಿ ಸ್ಥಳದಲ್ಲಿ ನಿಮಗೆ ಏನಾದರೂ ಮೇಲಾಧಿಕಾರಿಗಳಿಂದ ವಿಶೇಷವಾದ ಕೊಡುಗೆಗಳು ಅಥವಾ ನಿಮಗೆ ವಿಶೇಷವಾದ ಏನಾದರೂ ಸನ್ಮಾನ ಬಿರುದುಗಳೆಲ್ಲ ಸಿಗುವಂಥದ್ದೆಲ್ಲ ಅವಶ್ಯಕತೆ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲವನ್ನು 6, 7ರಲ್ಲಿ ನಿರೀಕ್ಷೆ ಮಾಡುವಂಥದ್ದು. ಇನ್ನು 8, 9 ನಿಮಗೆ ಚಂದ್ರನ ಅಷ್ಟೊಂದು ಬಲ ಇರುವುದಿಲ್ಲ. ಅಷ್ಟಮದಲ್ಲಿರುವಂಥ ಚಂದ್ರನ ಕಾರಣವಾಗಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರ್ಬೋದು. ಈಗಾಗಲೇ ಇದ್ದ ಆರೋಗ್ಯ ಸಮಸ್ಯೆ ನಿಮಗೆ ಹೆಚ್ಚಳ ಆಗ್ಬೋದು. ಜೊತೆಗೆ ಇನ್ನು ಕೆಲವರಿಗೆ ನೀರಿನಿಂದ, ಆಹಾರದ ದೋಷದಿಂದ ಏನಾದರೂ ಅನಾರೋಗ್ಯ ಸಮಸ್ಯೆ ಬರ್ಬೋದು, ಅಥವಾ ಏನಾದರೂ ಕೈ ಕಾಲು ನೋವು ಮತ್ತು ಬೆನ್ನು ನೋವು ಇತ್ಯಾದಿ ನೋವುಗಳೆಲ್ಲ ಕಾಣಿಸ್ಕೊಳ್ಬೋದು. ಮನಸ್ಸಿಗೆ ಸ್ವಲ್ಪ ಭಯ, ಆತಂಕ ಹೆಚ್ಚಾಗುತ್ತೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗೋದಿಲ್ಲ. ಹಣಕಾಸಿನ ಖರ್ಚು ಹೆಚ್ಚಳ ಆಗುತ್ತೆ. ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆ 8, 9ರಲ್ಲಿ ಬೇಕಾಗುತ್ತೆ. ಇನ್ನು 10, 11 ಸಹ ನಿಮಗೆ ಸಾಮಾನ್ಯ ದಿನ ಎಂದು ಕಂಡು ಬಂದಿದೆ. 10, 11ರಲ್ಲಿ ಹಣಕಾಸಿನ ಖರ್ಚು ಹೆಚ್ಚಾಗುತ್ತೆ. ಆರೋಗ್ಯ ಪರವಾಗಿಲ್ಲ, ವೈಯಕ್ತಿಕ ಜೀವನ ಎಲ್ಲ ಉತ್ತಮ ಇರುತ್ತೆ. ಹಣಕಾಸಿನ ಖರ್ಚು ಹೆಚ್ಚಳ ಆಗುವಂಥದ್ದು, ಹಣಕಾಸಿನ ಕೊರತೆ ಎದುರಾಗ್ಬೋದು, ಬರಬೇಕಾದ ಹಣ ಸಮಯದಲ್ಲಿ ಬಾರದಿರುವಂಥದ್ದು, ಅಥವಾ ನೀವು ಹಿಂದೆ ಮಾಡಿದ ಪ್ರಯತ್ನಗಳಿಗೆ ಇಂದು ನಿಮಗೆ ಕೊಟ್ಟಂಥ ದಿನಾಂಕಗಳಿಗೆ ಆ ಡೇಟಿಗೆ ಸರಿಯಾಗಿ ಆ ಹಣವು ಪಾವತಿಯಾಗಿರುವಂಥದ್ದು. ಹಾಗೆ ಹಣಕಾಸಿನ ವಿಚಾರಕ್ಕೆ ಚಿಂತೆ ಹೆಚ್ಚಳಾಗುತ್ತೆ. ಆದಾಯದಲ್ಲಿ ಕೊರತೆ, ಖರ್ಚುಗಳು ಹೆಚ್ಚಳ ಬರುವಂಥ ಸಾಧ್ಯತೆ 10, 11ರಲ್ಲಿ ಇರುತ್ತೆ.
ಆ ಬಳಿಕ 12, 13, 14, 15 ನಿರಂತರವಾಗಿ 4 ದಿನಗಳು ನಿಮಗೆ ಪೂರಕವಾಗಿವೆ. 12, 13, 14, 15ರಲ್ಲಿ ಯಶಸ್ಸು, ಕೀರ್ತಿ, ಜಯಲಾಭ ಇದೆ. ಕರ್ಮಸ್ಥಾನ ಮತ್ತು ಲಾಭಸ್ಥಾನದ ಚಂದ್ರನು ನಿಮಗೆ ಅನೇಕ ರೀತಿಯ ಸಿದ್ಧಿಯನ್ನು, ಯಶವನ್ನು ಕೊಡಲಿದ್ದಾನೆ. ಕೈಗಾರಿಕೆ, ಇಂಡಸ್ಟ್ರಿ ನಡೆಸೋರಿಗೆ ಹೆಚ್ಚಿನ ಲಾಭಗಳು, ಉದ್ಯಮದಲ್ಲಿ ಪ್ರಗತಿ, ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಅವಕಾಶಗಳು, ಉದ್ಯೋಗ ಹುಡುಕುವಂಥವರಿಗೆ ಉದ್ಯೋಗ ಸಿಗ್ಬೋದು. ಅಥವಾ ಇರುವ ಉದ್ಯೋಗದಲ್ಲಿ ಈಗಾಗಲೇ ಇರುವಂಥವರಿಗೆ ಅವರಿಗೆ ಪ್ರಮೋಷನು, ಬಡ್ತಿನೋ, ಇನ್ಕ್ರಿಮೆಂಟ್ ಅಥವಾ ಇನ್ನಿತರ ಯಾವುದೇ ಸವಲತ್ತುಗಳು, ನಿಮ್ಮ ಡಿಮಾಂಡ್ಗಳು, ಏನು ಕೋರಿಕೆಗಳಿಗೆ ಈಗ ಒಂದು ಅಸ್ತು ಅನ್ನೋ ಒಂದು ಲಾಭವು ನಿಮಗೆ ಸಿಗ್ಬೋದು. ಹಾಗಾಗಿ 12, 13, 14, 15 ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಯಾವುದೇ ರೀತಿಯ ಒಪ್ಪಂದ, ರಿಜಿಸ್ಟ್ರೇಷನ್ ಅಥವಾ ಇನ್ನಿತರ ಯಾವುದೇ ದಾಖಲೆ ಪತ್ರಗಳನ್ನು ಸಹಿ ಮಾಡೋದಾಗಲಿ ಈ ದಿನಗಳಲ್ಲಿ ಮಾಡ್ಬೋದಾಗಿದೆ. ಹಾಗಾಗಿ ಅನೇಕ ಉತ್ತಮ ಫಲಗಳು 12, 13, 14, 15ರಲ್ಲಿ ನಿಮಗೆ ಕಂಡುಬರುತ್ತೆ. ಆ ಬಳಿಕ 16, 17, 18 ಅಷ್ಟೇನು ಉತ್ತಮ ಇಲ್ಲ. 3 ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ನಷ್ಟದಲ್ಲಿರುವಂಥ ಚಂದ್ರನ ಕಾರಣವಾಗಿ ಅನಿರೀಕ್ಷಿತ ನಷ್ಟ ಆಗ್ಬೋದು. ವ್ಯಾಪಾರ ವೃತ್ತಿಯಲ್ಲಿ ಸ್ವಲ್ಪ ಅನಿರೀಕ್ಷಿತವಾಗಿ ತೊಂದರೆಗಳು ಬರ್ಬೋದು. ಜೊತೆಗೆ ಅಂದುಕೊಂಡಂಥ ಲಾಭಗಳು ಬಾರದೆ ಹೋಗ್ಬೋದು. ಅಥವಾ ನೀವು ನಿಮ್ಮದೇ ತಪ್ಪಿನಿಂದ ನೀವು ಹಣಕಾಸನ್ನು ಕಳೆದುಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಯಾವುದೇ ರೀತಿಯ ಆನ್ಲೈನ್, ಆಫ್ಲೈನ್ ವಂಚನೆಗೆ ಒಳಗಾಗ್ಬೋದು. ಹಾಗಾಗಿ 16, 17, 18ರಲ್ಲಿ ಹಣಕಾಸಿನ ಬಗ್ಗೆ ಎಚ್ಚರ. ಜೊತೆಗೆ ವೈಯಕ್ತಿಕ ಜೀವನದಲ್ಲಿ ಅಥವಾ ರಿಲೇಷನ್ಶಿಪ್ಗಳನ್ನು, ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೋಬೇಕು. ಮಾತಿನ ಜಗಳಗಳು, ಕಲಹಗಳು, ವೈರತ್ವಗಳು ಬರ್ತವೆ. ಹಾಗಾಗಿ ಈ 3 ದಿನಗಳನ್ನು ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸುವಂಥದ್ದು. 19, 20 ನಿಮ್ಮ ಪಾಲಿಗೆ ಉತ್ತಮ ದಿನ. 19, 20ರಲ್ಲಿ ನಿಮ್ಮ ಜನ್ಮದಲ್ಲಿ ಬಂದಂತಹ ಚಂದ್ರನು ಮತ್ತೊಮ್ಮೆ ನಿಮಗೆ ಇಷ್ಟವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಹಾಗೆ ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಉತ್ತಮ ಭೋಜನ ಸವಿಯುವಂಥ ಅವಕಾಶಗಳು ಈಗ ಕಂಡುಬರುತ್ತೆ. 19, 20 ಶುಭದಾಯಕ ದಿನ. ಆ ಬಳಿಕ 21, 22, 23 ಅಷ್ಟೇನು ಉತ್ತಮ ಇಲ್ಲ. ಈ 3 ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿನ ನಷ್ಟ, ಮಾತಿನ ಚಕಮಕಿ, ಅಂದುಕೊಂಡಂಥ ಕೆಲಸಗಳು ಆಗದಿರುವಂಥದ್ದು. ಜೊತೆಗೆ ಈ ಕಣ್ಣು, ಕಿವಿ, ಮೂಗು, ಗಂಟಲು ಅಥವಾ ಶಿರೋಭಾಗದ ಅವಯವಗಳಿಗೆ ನೋವುಗಳು, ತೊಂದರೆಗಳು, ಪೀಡೆಗಳು ಬರ್ಬೋದು. ಹಾಗಾಗಿ ಆರೋಗ್ಯದ ರಕ್ಷಣೆ ಬಗ್ಗೆ, ಹಣಕಾಸಿನ ಬಗ್ಗೆ, ವೈಯಕ್ತಿಕ ವಿಚಾರ ಬಗ್ಗೆ ಈ 3 ದಿನಗಳಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. 21, 22, 23 ಅಷ್ಟೇನು ಉತ್ತಮವಾಗಿಲ್ಲ. ಬಳಿಕ 24, 25 ನಿಮ್ಮ ಪಾಲಿಗೆ ಉತ್ತಮ ದಿನ. ಜನವರಿ 24, 25ರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ, ಯಶಸ್ಸು, ಕೀರ್ತಿ ಲಾಭ ಇದೆ, ಉದ್ಯೋಗದಲ್ಲಿ ಪ್ರಗತಿ ಇದೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ನಿಮ್ಮ ಪ್ರಯತ್ನಕ್ಕೆ ಪೂರ್ಣವಾದ ಸಫಲತೆ, ವಿದ್ಯಾರ್ಥಿಗಳಿಗೂ, ಯುವಕರಿಗೂ, ಸಾಧಕರಿಗೂ ಸುಖ ಚೆನ್ನಾಗಿ ಭೋಗ ಇದೆ. ಜೊತೆಗೆ ಉದ್ಯೋಗದ ಪ್ರಯತ್ನದಲ್ಲಿ ಉದ್ಯೋಗ ಸಿಗ್ಬೋದು. ವ್ಯಾಪಾರದ ಪ್ರಯತ್ನದಲ್ಲಿ ವ್ಯಾಪಾರದಲ್ಲಿ ಅಧಿಕ ಲಾಭ ಬರ್ಬೋದು. ಹೊಸ ಆರ್ಡರ್ಗಳು, ಹೊಸ ಯೋಜನೆಗಳು ಕೈಗೆ ಸಿಗ್ಬೋದು. ಇನ್ನು 26, 27, 28 3 ದಿನಗಳು ನಿಮಗೆ ಸ್ವಲ್ಪ ವಿರುದ್ಧವಾದ ಪರಿಣಾಮ ಬರುತ್ತೆ. ಅಲ್ಲಿ ಬಂಧು ಮಿತ್ರರ ಜೊತೆ ಕಲಹ, ವಾಗ್ವಾದಗಳು ಹೆಚ್ಚಳಾಗುವಂಥದ್ದು, ಕಷ್ಟ ನಷ್ಟಗಳು ಹೆಚ್ಚಳಾಗುವಂಥದ್ದು, ಮನೆಯಲ್ಲಿ ಸಹ ಅಥವಾ ವೃತ್ತಿ ಉದ್ಯೋಗ ಸ್ಥಳದಲ್ಲಿ ಸಹ ಅನೇಕ ರೀತಿಯ ವೈರುಧ್ಯವಾದ ಘಟನೆಗಳು ಜರುಗುತ್ತೆ. ಹಾಗಾಗಿ 26, 27, 28 ಮಾತು, ನಡವಳಿಕೆ, ಹಣಕಾಸು, ಜೊತೆಗೆ ನಿಮ್ಮ ಬಾಂಧವ್ಯ, ಇದರ ಬಗ್ಗೆ ತುಂಬ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಇನ್ನು 29, 30 ಸಾಮಾನ್ಯ ದಿನ ಎಂದು ಕಂಡುಬಂದಿದೆ. 29, 30ರಲ್ಲಿ ನಿಮ್ಮ ಒಂದು ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಅವೆಲ್ಲ ಚೆನ್ನಾಗಿರುತ್ತೆ, ಆರೋಗ್ಯ ಉತ್ತಮವಾಗಿರುತ್ತೆ. ಇಲ್ಲಿ ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಮಾತಿನ ಚಕಮಕಿ ಬರ್ಬೋದು. ವಿಶೇಷವಾಗಿ ಕಿರಿಯ ವ್ಯಕ್ತಿಗಳಲ್ಲಿ ಮಾತಿನ ಚಕಮಕಿ, ಕಿರಿಯರಿಂದ ಅವಮಾನ ಘಟನೆ ಅಥವಾ ಕಿರಿಯರ ಮೂಲಕ ನಿಮಗೇನಾದರೂ ಅಸಮಾಧಾನ ಆಗುವಂಥ ಘಟನೆಗಳು ಜರಬಹುದಾಗಿದೆ 29, 30ರಲ್ಲಿ. ಅದನ್ನು ಚೆನ್ನಾಗಿ ಸ್ವಲ್ಪ ನೋಡಿಕೊಂಡು ನೀವು ನಿಮ್ಮ ವರ್ತನೆಯನ್ನು ಸರಿಪಡಿಸಿಕೊಳ್ಳುವಂಥದ್ದು. ಕೊನೆಯ ದಿನ ಅಂದರೆ 31 ಜನವರಿ 31 ನಿಮ್ಮ ಪಾಲಿಗೆ ಜಯವೋ ಯಶವೋ ಕೀರ್ತಿ ಸಿಗುವಂಥ ದಿನ. ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ ಖಂಡಿತ ಬರುತ್ತೆ. ಹಾಗಾಗಿ ಈ ಕೊನೆಯ ದಿನವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗಾಗಿ ಈ ಕನ್ಯಾ ರಾಶಿಯವರಿಗೆ ಚಂದ್ರನ ಒಂದು ವಿಶೇಷವಾದ ಅನುಗ್ರಹ ಈ ತಿಂಗಳಲ್ಲಿ ಸುಮಾರು 14 ದಿನಾಂಕಗಳಲ್ಲಿ ಚಂದ್ರನ ಅನುಗ್ರಹ ಬರುವಂಥ ದಿನಾಂಕಗಳಿವೆ. ಆಯಾ ದಿನಾಂಕಗಳನ್ನು ನಾವು ಗಮನಿಸಿಕೊಂಡು ಅದನ್ನು ವಿಶೇಷವಾದ ಕೆಲಸ ಕಾರ್ಯಗಳಿಗೆ ಸದುಪಯೋಗ ಪಡಿಸಿಕೊಳ್ಳುತ್ತದೆ. ಎಚ್ಚರಿಕೆ ಹೇಳಿದಂಥ ದಿನಗಳಲ್ಲಿ ಹಣಕಾಸಿನದ್ದು, ಆರೋಗ್ಯದ್ದು ಅಥವಾ ಮಾತಿನದ್ದು ಸ್ವಲ್ಪ ಎಚ್ಚರಿಕೆಯನ್ನು ಹೇಳಿದಂಥ ದಿನಗಳಲ್ಲಿ ಸ್ವಲ್ಪ ಗಮನಿಸುವಂಥದ್ದು. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮಗೆ ಅನೇಕ ರೀತಿಯ ಗ್ರಹಗಳ ಬೆಂಬಲ ಸಿಗ್ತಾ ಇರುತ್ತೆ. ಶುಕ್ರ ಅನುಗ್ರಹ, ಬುಧ ಅನುಗ್ರಹ, ಜೊತೆಗೆ ಶನಿ ಮಹಾರಾಜರ ತರಂಗ, ಚಂದ್ರನ ವಿಶೇಷವಾದ ಆಶೀರ್ವಾದ, ಜೊತೆಗೆ ಮಂಗಳನು ಸಹ ನಿಮಗೆ ಸಾಧಾರಣ ಮಟ್ಟಿಗೆ ಕೆಲವೊಮ್ಮೆ ಉತ್ತಮ ಫಲವನ್ನು ಕೊಡುವಂಥದ್ದು. ಇವೆಲ್ಲವೂ ನಿಮಗೆ ಒಂದು ಆಶಾದಾಯಕವಾದ ತಿಂಗಳನ್ನು ಮಾರ್ಪಾಡು ಮಾಡಿದೆ. ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣನ ನಿರಂತರವಾಗಿ ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಹಾಗೆ ಸಂಖ್ಯೆ 1 ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು. ವೈಟ್ ಅಥವಾ ಬಿಳಿ ಬಣ್ಣ ನಂಬರ್ 1. ಅದೇ ರೀತಿ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆ 8 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು. ಶನಿ ಮಹಾರಾಜರು ನಿಮಗೆ ಪೂರಕವಾಗಿದ್ದರೆ ಬ್ಲೂ ಅಥವಾ ನೀಲಿ ಬಣ್ಣ ನಂಬರ್ 8 ಅಥವಾ ನಂಬರ್ 8 ಬಳಸ್ಕೊಳ್ಳೋದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ 5 ನೀವು ಈ ತಿಂಗಳ 24ರವರೆಗೂ ಬಳಸ್ಕೊಳ್ಬೋದು. 24ರವರೆಗೂ ನಿಮಗೆ ವಿಶೇಷವಾಗಿ ಬುಧನ ಅನುಗ್ರಹ ಇರುತ್ತೆ. ಇವೆಲ್ಲ ನೀವು ಗಮನಿಸಿದರೆ ಅನೇಕ ರೀತಿಯ ಉತ್ತಮ ಫಲಗಳು ನಿಮಗೆ ಈ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ನಿಮಗೆ ಇರತಕ್ಕಂಥ ಕೆಲವು ಗ್ರಹಗಳ ದೋಷ ನಿವಾರಣೆ, ಉದಾಹರಣೆಗೆ ಅಲ್ಲಿ ರವಿ, ರಾಹು, ಕೇತುಗಳು ನಿಮಗೆ ವಿರುದ್ಧವಾಗಿರ್ತಾರೆ. ರವಿ, ರಾಹು, ಕೇತುಗಳು ವಿರುದ್ಧವಾಗಿರೋಣ ಆ ದೋಷ ನಿವಾರಣೆಗೆ ನೀವು ಗಣೇಶ, ಸುಬ್ರಹ್ಮಣ್ಯ ಜೊತೆಗೆ ದೇವಿ ಅಮ್ಮನವರು ಅಥವಾ ಈಶ್ವರ, ಶಿವ ಅಥವಾ ವೀರಭದ್ರೇಶ್ವರ, ಮನೇಶ್ವರ, ಮಹಾಕಾಳೇಶ್ವರ ಮುಂತಾದ ರೂಪದನ್ನು ಭಕ್ತಿ ಮಾಡ್ಬೋದಾಗಲಿ. ಇದರಿಂದ ನಿಮಗೆ ಆ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ. ನವಗ್ರಹಗಳ ಸ್ತೋತ್ರ ಪಠನೆ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡ್ಬೋದಾಗಿದೆ. ಹಾಗಾಗಿ ಈ ಕನ್ಯಾ ರಾಶಿಯವರಿಗೆ ಜನವರಿ ತಿಂಗಳು ಅನೇಕ ರೀತಿಯ ಇಷ್ಟಾರ್ಥಗಳನ್ನು, ಮನಸ್ಥಿತಿಯನ್ನು, ಧನ ಕನಕಗಳನ್ನು ಕೊಡುವಂಥ ಅನೇಕ ಅವಕಾಶಗಳು ಈ ತಿಂಗಳು ಬರ್ತವೆ. ಅಲ್ಲಿ ಚತುರ್ಗ್ರಹಗಳು, ಪಂಚಗ್ರಹಗಳು ನಿಮಗೆ ಒಮ್ಮೊಮ್ಮೆ ಆಶೀರ್ವಾದ ಮಾಡ್ತಾ ಇರ್ತವೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ಜನವರಿ ತಿಂಗಳಲ್ಲಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲಿ. ಅದೇ ರೀತಿ ಬರುವಂಥ ಹೊಸ ವರ್ಷದಲ್ಲಿ ನಿಮಗೆ ಇಷ್ಟಾರ್ಥಗಳು, ಆಯುಷ್ಯ, ಯಶಕೀರ್ತಿ, ಜಲಾಭಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.